ನಮಸ್ತೆ, welcome to YoYo TV Kannada. ಮನೆಗಳಲ್ಲಿ ದೇವರ ಫೋಟೋಗಳ ಹಿಂದೆ ಹಲ್ಲಿಗಳು ಓಡಾಡುವುದನ್ನ ನೀವು ಖಂಡಿತ ನೋಡಿರ್ತೀರಿ. ಇದು ಹಲವರಿಗೆ ಕುತೂಹಲ ಕೆರಳಿಸುವ, ಕೆಲವರಿಗೆ ಆತಂಕ ಮೂಡಿಸುವ ವಿಷಯ. ಅದೆಷ್ಟೋ ಮಂದಿ ಇದು ಶುಭ ಸೂಚಕವೋ ಅಥವಾ ಅಶುಭ ಸಂಕೇತವೋ ಎಂದು ಗೊಂದಲಕ್ಕೆ ಒಳಗಾಗಿರುತ್ತಾರೆ. ಇಂದು ನಾವು ಈ ವಿಷಯದ ಹಿಂದಿರುವ ಧಾರ್ಮಿಕ ನಂಬಿಕೆಗಳು, ವೈಜ್ಞಾನಿಕ ವಿಶ್ಲೇಷಣೆಗಳು ಮತ್ತು ಜನರ ವಿವಿಧ ದೃಷ್ಟಿಕೋನಗಳನ್ನ ವಿವರವಾಗಿ ತಿಳಿಸಲಿದ್ದೇವೆ. ಬನ್ನಿ ನೋಡೋಣ ಈ ಆಸಕ್ತಿದಾಯಕ ಸಂಗತಿಯ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಹೌದು, ಮನೆಯಲ್ಲಿ ಹಲ್ಲಿಗಳು ಓಡಾಡುವುದು ಕೆಲವರಿಗೆ ಅಸಹ್ಯ ಎನಿಸಬಹುದು. ಆದರೆ ದೇವರ ಫೋಟೋಗಳ ಹಿಂದೆ ಹಲ್ಲಿಗಳು ಅಡಗಿರುವುದನ್ನ ನಾವು ಗಮನಿಸಿರುತ್ತೇವೆ. ಹಿಂದೂ ನಂಬಿಕೆಯ ಪ್ರಕಾರ ಹಲ್ಲಿ ಬೀಳುವುದು, ಸದ್ದು ಮಾಡುವುದು ಅಥವಾ ದೇವರ ಫೋಟೋ ಹಿಂದೆ ಓಡಾಡುವುದರ ಬಗ್ಗೆ ವಿಭಿನ್ನ ನಂಬಿಕೆಗಳಿವೆ. ಈ ನಂಬಿಕೆಗಳು ವೈಯಕ್ತಿಕ ದೃಷ್ಟಿಕೋನ ಮತ್ತು ಸಂಸ್ಕೃತಿಯನ್ನ ಅವಲಂಬಿಸಿವೆ. ಕೆಲವು ಸಂಸ್ಕೃತಿಗಳಲ್ಲಿ ಹಲ್ಲಿಗಳನ್ನು ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಹಲ್ಲಿ ಇರುವುದು ಲಕ್ಷ್ಮೀ ಕಳೆ ಎಂದು ಕೆಲವರು ನಂಬುತ್ತಾರೆ. ಹಿಂದೂ ಪುರಾಣಗಳ ಪ್ರಕಾರ ಹಲ್ಲಿಗಳು ಕೆಲವು ದೇವರುಗಳ ಜೊತೆ ಸಂಬಂಧ ಹೊಂದಿವೆ. ಉದಾಹರಣೆಗೆ ಕಾಂಚೀಪುರಂನ ವರದರಾಜ ಪೆರುಮಾಳ್ ದೇವಸ್ಥಾನದಲ್ಲಿ ಬಂಗಾರ ಮತ್ತು ಬೆಳ್ಳಿ ಹಲ್ಲಿಗಳ ವಿಗ್ರಹಗಳಿವೆ. ಅವುಗಳನ್ನ ಪೂಜಿಸಿದ್ರೆ ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಅದೇ ರೀತಿ ತಿರುಚಿಯ ಶ್ರೀರಂಗಂ ರಂಗನಾಥ ದೇವಸ್ಥಾನದ ಸ್ವರ್ಗದ್ವಾರದ ಮೇಲೆ ಚಿನ್ನದ ಹಲ್ಲಿಗಳ ವಿಗ್ರಹಗಳಿವೆ. ಸ್ವರ್ಗದ್ವಾರ ತೆರೆದಾಗ ಭಕ್ತರು ಮೊದಲು ಈ ಹಲ್ಲಿಗಳನ್ನ ಪೂಜಿಸಿ ಆಮೇಲೆ ಒಳಗೆ ಹೋಗ್ತಾರೆ. ಈ ಹಲ್ಲಿಗಳು ಮೊದಲು ಸ್ವರ್ಗ ತಲುಪಿದವು ಎಂಬ ನಂಬಿಕೆ ಇದೆ. ಅದಕ್ಕಾಗಿಯೇ ಅವುಗಳನ್ನು ಗೋಡೆಯ ಮೇಲೆ ಕೆತ್ತಲಾಗಿದೆ ಎಂದು ಹೇಳಲಾಗುತ್ತೆ. ದೇವರ ಫೋಟೋ ಹಿಂದೆ ಅಲ್ಲಿ ಓಡಾಡುವುದನ್ನ ಜನರು ಸಾಮಾನ್ಯವಾಗಿ ಪರಿಸರದ ಪ್ರಕ್ರಿಯೆ ಎಂದು ಪರಿಗಣಿಸುತ್ತಾರೆ. ಹಲ್ಲಿಗಳು ಬೆಚ್ಚಗಿನ ಮತ್ತು ಸುರಕ್ಷಿತ ಸ್ಥಳಗಳನ್ನ ಹುಡುಕುತ್ತವೆ. ದೇವರ ಫೋಟೋಗಳು ಗೋಡೆಯ ಮೇಲಿರುವಾಗ ಅವುಗಳ ಹಿಂದಿನ ಜಾಗ ಹಲ್ಲಿಗಳಿಗೆ ಅಡಗಿಕೊಳ್ಳಲು ಸೂಕ್ತ ಸ್ಥಳವಾಗಿರುತ್ತದೆ. ಆದರೆ ಕೆಲವರು ದೇವರ ಫೋಟೋಗಳ ಹತ್ತಿರ ಅಲ್ಲಿ ಬರುವುದನ್ನ ಪವಿತ್ರ ಚಿಹ್ನೆ ಎಂದು ಭಾವಿಸುತ್ತಾರೆ. ಹಿಂದೂ ಸಂಸ್ಕೃತಿಯಲ್ಲಿ ಹಲ್ಲಿಗಳು ಅದೃಷ್ಟ ಅಥವಾ ದೈವಿಕ ಶಕ್ತಿಯ ಸಂಕೇತವಾಗಿದೆ. ದೇವರ ಫೋಟೋ ಹತ್ತಿರ ಅಲ್ಲಿ ಇರುವುದು ಆ ಮನೆಯಲ್ಲಿ ದೇವರ ಆಶೀರ್ವಾದ ಮತ್ತು ರಕ್ಷಣೆ ಇದೆ ಎಂದು ತೋರಿಸುತ್ತದೆ ಎಂದು ಜನರು ನಂಬುತ್ತಾರೆ. ಹಲ್ಲಿಗಳು ಆ ಮನೆಯ ಅದೃಷ್ಟದ ಕಾವಲುಗಾರರು ಎಂದು ಸಹ ಭಾವಿಸಲಾಗಿದೆ. ದೇವರ ಶಕ್ತಿ ಇರುವ ಫೋಟೋಗಳ ಹತ್ತಿರ ಹಲ್ಲಿಗಳು ಬಂದಾಗ ಅವು ಯಾವುದೋ ದೈವಿಕ ಉದ್ದೇಶಕ್ಕೆ ಬಂದವೆ ಎಂದು ಅರ್ಥೈಸಿಕೊಳ್ಳಲಾಗುತ್ತದೆ ಮತ್ತು ಇದನ್ನು ಒಂದು ರೀತಿಯ ಆಶೀರ್ವಾದ ಎಂದು ಕೂಡ ಪರಿಗಣಿಸಲಾಗುತ್ತೆ. ಆದರೆ ಕೆಲವರು ಹಲ್ಲಿಗಳನ್ನ ಅಶುಭ ಪ್ರಾಣಿಗಳು ಎಂದು ಭಾವಿಸುತ್ತಾರೆ. ದೇವರ ಫೋಟೋ ಹಿಂದೆ ಅವು ಇರುವುದು ಆ ಸ್ಥಳವನ್ನು ಅಪವಿತ್ರಗೊಳಿಸುತ್ತದೆ ಅಥವಾ ನೆಗೆಟಿವ್ ಎನರ್ಜಿ ತರುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ದೇವರ ಫೋಟೋ ಹಿಂದೆ ಅಲ್ಲಿ ಇರುವುದಕ್ಕೆ ನಿಖರವಾದ ಕಾರಣ ವೈಯಕ್ತಿಕ ನಂಬಿಕೆ ಮತ್ತು ದೃಷ್ಟಿಕೋನವನ್ನ ಅವಲಂಬಿಸಿದೆ. ನೀವು ಆಧ್ಯಾತ್ಮಿಕರಾಗಿದ್ರೆ ಇದನ್ನು ಶುಭ ಚಿಹ್ನೆ ಅಥವಾ ದೇವರ ಕೃಪೆ ಎಂದು ಭಾವಿಸಬಹುದು. ವೈಜ್ಞಾನಿಕವಾಗಿ ಅಥವಾ ಪ್ರಾಯೋಗಿಕವಾಗಿ ಯೋಜಿಸುವರಾಗಿದ್ರೆ ಇದನ್ನು ಹಲ್ಲಿಗಳ ಸಾಮಾನ್ಯ ನಡವಳಿಕೆ ಎಂದು ಪರಿಗಣಿಸ್ತಾರೆ. ಹಲ್ಲಿಗಳ ಬಗ್ಗೆ ಇಷ್ಟ ಇಲ್ಲದವರಿಗೆ ಇದು ಅಸಹ್ಯ ಅಥವಾ ಅಶುಭ ಅನಿಸಬಹುದು. ಇಂತಹ ವಿಷಯಗಳು ಸಾಮಾನ್ಯವಾಗಿ ಪರಿಸರದ ಪ್ರಕ್ರಿಯೆಗಳಾಗಿರುತ್ತವೆ. ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವ ರೀತಿಯಲ್ಲಿ ಇದನ್ನ ಅರ್ಥೈಸಿಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.